ಏಕಾಏಕಿ ಸಂಪುಟದಿಂದ ಕೆಎನ್ ರಾಜನ್ನ ವಜ ಸಮುದಾಯಕ್ಕೆ ಅನ್ಯಾಯ ಕೆಲಂಬಲ್ಲಿ ಸೋಮನಾಯಕ ನಮಸ್ಕಾರ ವೀಕ್ಷಕರೇ ಗರಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮನ್ನವೇ ಚಾಮರಾಜನಗರ ಎಲ್ಲ ಪಕ್ಷಗಳು ನಾಯಕ ಸಮುದಾಯಕ್ಕೆ ಪ್ರಾಧಾನ್ಯತೆ ಕೊಡುತ್ತಿಲ್ಲ ಸಿದ್ದರಾಮಯ್ಯ ಅವರ ಪರ ನಿಂತಿದ್ದಕ್ಕೆ ರಾಜನಿಗೆ ರಾಜೀನಾಮೆ ಶಿಕ್ಷೆ ಚಾಮರಾಜನಗರದಲ್ಲಿ ಸಚಿವ ಸಂಪುಟ ನಡೆಯುತ್ತಿರುವ ಸಂದರ್ಭದಲ್ಲಿ ಏಕಾಏಕಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರನ್ನು ವಜಾ ಮಾಡಿರುವುದು ಸಮುದಾಯಕ್ಕೆ ತುಂಬಲಾರದ ನಷ್ಟ ಅನ್ಯಾಯವಾಗಿದೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ತೊಂದರೆ ಎದುರಿಸಬೇಕಾಗುತ್ತದೆ ಎಂದು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲಂಬಲ್ಲಿ ಸೋಮನಾಯಕ ಎಚ್ಚರಿಸಿದ್ದಾರೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ಸಚಿವ ನಾಗೇಂದ್ರ ಅವರನ್ನು ಸಚಿವ ಸಂಪುಟದಿಂದ ತೆಗೆದು ಸರದಿ ಮುಗಿಯುತ್ತಿರುವಾಗಲೇ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರನ್ನು ಏಕಾ ಏಕಾಏಕಿ ಯಾವುದೇ ನೋಟಿಸ್ ನೀಡದೆ ಸಚಿವ ಸಂಪುಟ ನಡೆಯುವ ಸಂದರ್ಭದಲ್ಲಿ ವಜಾ ಮಾಡಿರುವುದು ನಾಯಕ ಸಮುದಾಯಕ್ಕೆ ತುಂಬಲಾರದ ನಷ್ಟ ಅನ್ಯಾಯ ಮಾಡಿದ್ದೀರಿ ಇದು ಸರಿಯದ್ದು ಅಲ್ಲ ಸಮುದಾಯ ಮತ ಹಾಕುವುದರಲ್ಲಿ ರಾಜ್ಯ ಎರಡನೇ ಸ್ಥಾನದಲ್ಲಿದ್ದೇವೆ ಕಳೆದು ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸಮುದಾಯ ಸಹಾಯ ಮಾಡಿದೆ ಹಾಗಾಗಿ ನೀವು ಗೆದ್ದಿದ್ದೀರಿ ಇಂದು ನೀವು ಮಾಡುತ್ತಿರುವ ರಾಜಕಾರಣದಿಂದ ಮುಂದಿನ ದಿನಗಳಲ್ಲಿ ತೊಂದರೆ ಅನುಭವಿಸಬೇಕಾಗುತ್ತದೆ ಎಂದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರ ಬೆಂಬಲವಾಗಿ ನಿಂತಿದ್ದಕ್ಕೆ ಅವರಿಗೆ ರಾಜೀನಾಮೆ ಶಿಕ್ಷಣ ಸಿದ್ದರಾಮಯ್ಯ ಅವರಿಂದ ಏಕೆ ರಾಜೀನಾಮೆ ತೆಗೆದುಕೊಂಡಿಲ್ಲ ಎನ್ ರಾಜಣ್ಣ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ನಿಂತು ಗೆದ್ದಿದ್ದಾರೆ ಅವರ ಶಕ್ತಿ ಏನೆಂಬುದನ್ನು ಮುಂದಿನ ದಿನಗಳಲ್ಲಿ ತೋರಿಸಲಿದ್ದಾರೆ ಎಂದರು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಸೇರಿದಂತೆ ಎಲ್ಲ ಪಕ್ಷಗಳು ನಾಯಕ ಸಮುದಾಯವನ್ನು ಚುನಾವಣೆಯಲ್ಲಿ ಚುನಾವಣೆಯ ವೇಳೆಯಲ್ಲಿ ಬಳಸಿಕೊಳ್ಳುತ್ತವೆ ಹೊರತು ಅವಕಾಶ ದೊರೆತಾಗ ಯಾವುದೇ ಪ್ರಾಧಾನ್ಯತೆ ಕೊಡುವುದಿಲ್ಲ ಎಲ್ಲ ನಾಯಕ ಮುಖಂಡರನ್ನು ತಬ್ಬಲಿ ಮಾಡುತ್ತಾರೆ ಇತಿಹಾಸ ನೋಡಿದರೆ ಮಹಾರಾಜರ ಕಾಲದಿಂದಲೂ ಸಮುದಾಯಕ್ಕೆ ಅನ್ಯಾಯವಾಗುತ್ತಾ ಬಂದಿದೆ ಎಂದರು ವರದಿ ಮನೋಜ್ ನಾಯಕ್ ಚಾಮರಾಜನಗರ ಕೆಟ್ಟ ದಿನ ನಾಯಕ್ ಸಮಾಜಕ್ಕೆ ಅಂತ ಹೇಳೋಕ್ಕೆ ಬಾರಿ ಇಚ್ಛೆಪಟ್ಟು ನೋವಿನಿಂದ ಇದ್ದೀನಿ ಇವತ್ತೇನಾಗಿದೆ ಅಂತಂದರೆ ಕಾಂಗ್ರೆಸ್ ಆಗ್ಬೋದು ಬಿ ಜೆ ಪಿ ಆಗ್ಬೋದು ದಳ ಆಗ್ಬೋದು ಯಾರೂ ಸಹ ನಮ್ಮನ್ನು ಸರಿಯಾಗಿ ಪ್ರಾತಿನಿಧ್ಯ ಕೊಡೋದಿಲ್ಲ ಅವಕಾಶ ಬಂದಾಗ ನಮ್ಮನ್ನು ಅವಕಾಶ ಬಂದ ಬಂದಾಗ ಉಪಯೋಗಿಸ್ಕೊಂಡು ನಮ್ಮನ್ನು ನಮ್ಮ ಸಮಾಧಾನ ಇವತ್ತು ಎಲ್ಲ ಲೀಡುಗಳನ್ನು ತಪ್ಪಲಿ ಮಕ್ಕಳು ಮಾಡ್ತಾರೆ ಈ ಒಂದನೇ ಮೊದಲನೇದು ನಾಗೇಂದ್ರ ಆಯಿತು ನಾಗೇಂದ್ರ ಆದಮೇಲೆ ಅವ್ನು ಸರ್ದಿ ಮುಗಿದ ತಕ್ಷಣ ಇವತ್ತು ರಾಜಣ್ಣ ನಾನು ಪಾರ್ಟಿಯ ವಿಚಾರದಲ್ಲಿ ಪಾರ್ಟಿ ಪ್ರಿನ್ಸಿಪಾಲ್ಗೆ ನಾನೇನು ದುಃಖ ತರಲಿ ಯಾವುದೇ ಲೀಡ್ಗಳು ಪಾರ್ಟಿಗಿಂತ ದೊಡ್ಡವರು ಅಂತ ನಾನು ಹೇಳೋದಿಲ್ಲ ಬಟ್ ಆದರೆ ಪಾರ್ಟಿಯ ನೀತಿ ನಿಯಮದ ಪ್ರಕಾರ ಪಾ ಪಾರ್ಟಿಯ ಪ್ರಿನ್ಸಿಪಲ್ ಪ್ರಕಾರ ರಾಜಣ್ಣನಿಗೆ ನೋಟಿಸ್ ಕೊಡಬೇಕಾಗಿತ್ತು ಒಂದು ನೋಟಿಸ್ ಕೊಟ್ಟು ಆಮೇಲಿಂದ ಅವ್ರನ್ನ ರಾಜೀನಾಮೆನ ತಗೋಬೇಕಾಗಿತ್ತು ರಾಜೀನಾಮೆ ತಗೊಳ್ಳೋದ್ರಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ ಅದು ಅದು ನಿಮ್ಮ ಪಕ್ಷದಿಂದ ಮಂತ್ರಿ ಮಾಡಿದರೆ ಪಕ್ಷದಿಂದ ತಗ ಅವ್ರು ರಾಜೀನಾಮೆ ತಗೊಂಡ್ರೆ ಅಂದರೆ ಅವ್ರನ್ನ ಏಕಾಏಕಿ ನಿನ್ನೆ ಅಸೆಂಬ್ಲಿ ನಡೀತಾ ಬರ್ಬೇಕಾದ್ರೆ ವಜಾ ಮಾಡಿದ್ರಲ್ಲ ಅದು ನಿಜವಾಗೂ ನಾಯಕ ಜನಕ್ಕೆ ನಾಯಕ ಜನಾಂಗಕ್ಕೆ ತುಂಬಲಾರದಿಂದ ನಷ್ಟ ಆಯಿತು ನಾಯಕ ಜನಾಂಗಕ್ಕೆ ತುಂಬಲಾರದಿಂದ ಅವಮಾನ ಮಾಡಿದಿರಿ ನೀವು ಇದು ಸರಿಯಾದಲ್ಲ ನಾವು ಈ ರಾಜ್ಯದಲ್ಲಿ ಎರಡನೇ ಪಂದಿಲ್ ಇದ್ದೇವೆ ಓಟ್ ಹಾಕೋದ್ರಲ್ಲಿ ಯಾವುದೇ ಪಕ್ಷಕ್ಕಾದರೂ ಎರಡನೇ ಪಂದಿಲ್ ಇದ್ದೇವೆ ಸರಿ ಕಾಂಗ್ರೆಸ್ಗೆ ನಮ್ಮ ಸಮಾಜಗಳು ಸಹಾಯ ಮಾಡಿದೆ ನೀವು ಗೆದ್ದಿದ್ದೀರಿ ಈಜಾತಿ ನೋಡಿ ನೀವು ನೀವು ಮುಂದೆ ನೀವೊಂದು ಮುಂದ್ಬಾರದಿನ ತೊಂದರೆ ಸಿಕ್ಕಳಕ್ಕೆ ಅಂತ ರಾಜಕಾರಣ ಮಾಡ್ತಾ ಇದ್ದೀರಿ ನೀವು ಇದು ಸರಿಯಾದಲ್ಲ ಆದರೆ ನಾವು ಇನ್ನು ನಾಯಕ್ ಬುದ್ಧಿ ಕಲಿಬೇಕಾದ್ದು ಈ ವಿಚಾರಗಳು ಬಹಳಷ್ಟಿದೆ ನೋಡಿ ಯಾವನ್ಗೆ ಅಪರ ಗೋಪಾರ ಹಾಕೊಂಡು ಹೋದ್ರು ಇಡೀ ರಾಜ್ಯಾದ್ಯಂತ ಈ ಇತಿಹಾಸ ತಗೊಳ್ಳಿ ಇತಿಹಾಸದಿಂದನೂ ನಮ್ಮ ನಮಗೆ ಹಿಂಗೆ ಆಗಿ ಬಂದಿದೆ ಮಹಾರಾಜ ಕಾಲದಿಂದ ಹಿಂಗೆ ಆಗಿ ಬಂದಿದೆ ನಮ್ಮ ಮಹಾರಾಜರುಗಳನ್ನ ಹಿಂಗೆ ಮಾಡಿ ಮಾಡಿ ನಮ್ಮನ್ನು ಕೊಲ್ಲಿದ್ದಾರೆ ಇದು ಆಡಳಿತ ವ್ಯಾಪ್ತಿ ಹೆಂಗಿದೆ ಅಂದರೆ ಭಾಳ ವರ್ಷದಿಂದ ನಮ್ಮನ್ನ ಮೇಲೆ ಸೇಡ್ ತೀರ್ಸ್ಕೊಂಬರೋ ಅಂಥ ವ್ಯಾಪ್ತಿಯಾಗಿದೆ ಹೇಳಿ ನಾನು ಭಾವಿಸಿದ್ದೇನೆ నా సమాజ బాంధవ్య అంద బాంధవ్యకి అవకాశవే ఇల్వల్ ఈ రాజ్యదీ ఈ సమయ్యే బెన్ మాన్య సమయ్యవర్ బెన్న తట్టుక నిత వ్యక్తి రాజ యారణకు వ్యత్యాసం ಹಂಗಿನ ಮೇಲೆ ನೀವು ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ನೋಟಿಸ್ ಕೊಡಬಾರ್ದು ಸಿದ್ದರಾಮಯ್ಯ ರಾಜೀನಾಮೆ ತಗೋಬಾರ್ದು ಸಿದ್ದರಾಮಯ್ಯ ಅವರು ರಾಜೀನಾಮೆ ತಗೋಬೇಕಾಗಿತ್ತಲ್ವ ಪಾರ್ಟಿ ಪ್ರಿನ್ಸಿಪಲ್ ಅಲ್ವಾ ಎರಡು ವರ್ಷ ಎರಡುವ ವರ್ಷ ಡಿ ಕೆ ಸುಮಾರಿಗೆ ಅವಕಾಶ ತಾನೆ ಅದಲ್ಲ ನೀವು ಬೇಕು ಅಂತ ಹೇಳಿ ಅಂತ ಈ ಜಾತಿಗಳನ್ನ ಕಟ್ಕೊಳ್ಳೋದು ಬೇಡ ಅಂತ ಹೇಳಿದಾಗ ಈ ತರ ಮುಟ್ಬಿಡೋದು ಇದು ಸರಿ ಅಂತಲ್ಲ ಯಾವುದೇ ಪಕ್ಷಕ್ಕಾದ್ರೂ ಇದು ಸರಿ ಅಂತಲ್ಲ ಕಾಲಾವಕಾಶಗಳು ಕಾಲ್ ನೋಡ್ಬೇಕಾಗಿದೆ ಅದು ಆ ಟೈಮ್ಗಳಿಗೆ ಏನೇನು ಆಗುತ್ತೆ ಅಂತಂತ ಅನ್ನೋದು ರಾಜಕಾರಣದಲ್ಲಿ ನಮಗೂ ಗೊತ್ತಿದೆ ಸಮಾಜ ಸಮಾಜದವ್ರಿಗೆ ನಾವು ಮಾಡಿ ತೋರಿಸ್ಬೇಕಾದಂಥ ಪರಿಸ್ಥಿತಿಗಳು ಗೊತ್ತವೆ ಅಂಥೇಳಿ ನಾನು ಈ ಈ ಮೂಲಕ ಎಲ್ಲ ಪಕ್ಷದವ್ರು ಕೇಳಿದ ಎಚ್ಚರಿಕೆಯನ್ನು ನಮ್ಮ ಸಮಾಜಕ್ಕೆ ನೀವು ಕೈ ಹಾಕಿ ತೊಂದರೆ ಕೊಡೋದು ಆದರೆ ಈ ಥರ ಪದೇ ಪದೇ ತೊಂದರೆ ಕೊಡಿಸ್ಕೊಳ್ಳೋ ಸ್ಥಿತಿಗೆ ನಮ್ಮ ಸಮಾಜ ಇಲ್ಲ ನಾವು ಆಡಳಿತ ವ್ಯಾಪ್ತಿಯ ಮಲ್ಲವರು ನಾವು ಎಲ್ಲ ಥರ ವಿಚಾರ ಆಚಾರ ವಿಚಾರಗಳನ್ನ ತಿಳ್ಕೊಂಡಿರೋಂಥ ಸಮಾಜ ಅದರಿಂದ ನೋಡಿ ನಮ್ಮ ಸಮಾಜ ಏನೋ ಕೆಲಸಕ್ಕೆ ಬಂದಿದೆ ಸಮಾಜ ಅನ್ನೋ ಥರದಲ್ಲಿ ಬಯಸಬೇಡಿ ಬಟ್ ಇವತ್ತು ರಾಜೀನಾಮೆ ತಗೊಂಡಿದ್ರೆ ಸಂತೋಷ ಪಕ್ಷದ ನೀತಿ ನಿಯಮ ಪ್ರಕಾರ ತಗೊಂಡಿದ್ರೆ ನಮ್ದೇನು ತೊಂದರೆ ಇಲ್ಲ ಅಸೆಂಬ್ಲಿ ಒಳಗೆ ಕ್ವಶನ್ ನಡೀತಾ ಇದೆ ಆಚೆ ವಜಾ ಮಾಡಿದರೆ ಇದು ಯಾವ ಧರ್ಮ ಯಾವ ಧರ್ಮ ಇದು ಈ ಸಿದ್ಧರಾಮಯ್ಯನವರು ಪರಾ ಹೊಗಳಕ್ಕೆ ಈ ಶಿಕ್ಷಣ ರಾಜ ಸರಿಯಾದ್ದಲ್ಲ ಇಂಥ ಸಿದ್ದರಾಮಯ್ಯನವರು ಹತ್ತು ಜನ ಹಾಕಿದ್ರು ಬೊಗ್ಸ ಅಂತ ಮಟ್ಟಕ್ಕಿದ್ದಾನ ರಾಜಣ್ಣ ಇಂಡಿಪೆಂಡೆಂಟ್ ಗೆದ್ದಿದ್ದಾನೆ ಅವನಿಗಾದಂಥ ಒಂದು ಶಕ್ತಿ ಇದೆ ನಮ್ಮ ಸಮಾಜಕ್ಕೆ ಅದರಿಂದ ನಾವು ಏನು ಹೆದ್ರಂಗೂ ಇಲ್ಲ ಬಗ್ಗಂಗೂ ಇಲ್ಲ ತಲೆ ಬಗ್ಸಂಗೂ ಇಲ್ಲ ನಾವು ಸರಿಯಾದಂಥ ರಾಜಕಾರಣನ ಮಾಡಿ ತೋರಿಸ್ತೀವಿ ಅಂತಲ್ಲದನ್ನ ಎಚ್ಚರಿಕೆನೇ ಈ ಮೂಲಕ ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ ನಾನು ಕೆಲ ಮಳೆ ಸುಮ್ಮನೆ ಇಚ್ಛಾ